ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ comedy ಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಮಿಸ್ತ್ರಿ, ಇವತ್ತು ರೊಟ್ಟಿ ಪಲ್ಯ ಬ್ಯಾಡ್ರಿ, ಕುಷ್ಕ ತಿನ್ನಾಕ ಬರ್ತೈತ್ರಿ.
ನೀ ಹೆರದಾಳ್ ನೀನು. 30 ರೂಪಾಯ್ದಾಗ ಆಕೇತಿ ಇಲ್ಲಿ ರೊಟ್ಟಿ ಪಲ್ಯ, 300 ರೂಪಾಯಿ ಬಡ್ಯಾಕ ಹಚ್ಚಾವ್ ನೀ ಪುಷ್ಕ ಗಿಷ್ಕ ಅಂತೇಳಿ.
ಅಲ್ರಿ ಮಿಸ್ತ್ರಿ, ದಿನ ಕಡಕ್ ರೊಟ್ಟಿ ಅಂದ್ರ ಬಾಯಾಗ ಚುಸ್ತೈತ್ರಿ, ಅದ ಚುಚ್ಚಿ ರಕ್ತ ಬರ್ತೈತ್ರಿ. ಅದ್ರ ಸಲ ಇವತ್ತು ಒಂದಿನ ಸ್ಪೆಷಲ್ ರೀ.
ಸ್ಪೆಷಲ್?
ಹಾ ರೀ.
ಮನ್ಯಾಗ ಮಾಡಿಲ್ಲ ಅಂತೇಳಿ ನಂದ ನನಗೆ ಹತ್ತೈತಿ ಇಲ್ಲಿ, ಮತ್ ಸ್ಪೆಷಲ್ ಅಂತೀವ್. ನಡಿ ಅಣ್ಣ, 20 ರೂಪಾಯಿ ರೊಟ್ಟಿ, ಎರಡು ನಮೂನಿ ಪಲ್ಯ ಕೊಡೋಣ.
ಕಡಕ್ ರೊಟ್ಟಿ ಕೊಡ್ಲ, ಬಿಸಿ ರೊಟ್ಟಿ ಕೊಳ್ಳಿರಿ ಅಣ್ಣಾರ?
ಕಡಕ್ ಕೊಡು.
ಕಡಕ್ ರೀ?
ಹಾ.
ಏ ಮಿಸ್ತ್ರಿ, ಕಡಕ್ ಬ್ಯಾಡ್ರಿ, ಬಿಸಿ ತಗೋರಿ.
ಬಿಸಿ ತಗೋನು?
ಹಾ ರೀ.
ಬಿಸಿ ಕೊಡು.
ಬಿಸಿ ರೊಟ್ಟಿ ರೀ?
ಹಾ, ಬಿಸಿ ರೊಟ್ಟಿ ಕೊಡ.
ಬಿಸಿ ರೊಟ್ಟಿ ಕೊಡ. ನಾಲ್ಕ ಎಂಟು ತಗೊಂಡ್ಬಿಡ್ರಿ, ಬಿಸಿ ಬಿಸಿ ಬಡ್ಯಾಕತ್ತಾರ. ಬರೀ 40 ರೂಪಾಯಿ.
ಎಂಟು ತಗೊಂಡೇನು ಗಂಟು ಕಟ್ಕೊಲೇನು? ನಾಲ್ಕ ಕೊಡೋಪ.
ನಾಲ್ಕ ಸಾಕ್ರಿ?
ನಾಲ್ಕ ಸಾಕ.
ಪಾಕಿಟಲ್ಲಿ ಇಟ್ಟಿವ ಅವನ.
ಅಣ್ಣ, ಡಬ್ಬಿ ತಗೋರಿ.
ಡಬ್ಬ ಹಾಕ್ಲಿ?
ಹಾ.
ಮದುವೆ ಆಗಬಾರ್ದು ನೋಡ್ಲಿ, ಡೈಲಿ ರೊಕ್ಕ ಬಡಿಯುದ.
ಎದಕ್ರಿ ಅಣ್ಣಾರ, ಏನಾತ್ರಿ? ಟೆನ್ಷನ್ಯಾಗ ಅದಿರಲ್ರಿ?
ಅಲ್ಲೋ, 6 ತಿಂಗಳ ರೊಟ್ಟಿ ಬಡಿತಾರ, ಮಸ್ತ್ ಮಸ್ತ್ ಮಾಡಿ ಹಾಕ್ತಾರ ನಮಗ.
ಹಾಂ ರೀ.
ಅಂತ ಪಲ್ಯ ಇಂಥ ಪಲ್ಯ ಎಲ್ಲ ನಮ್ಮನಿ ಪಲ್ಯ ಮಾಡಿ ಹಾಕ್ತಾರ.
ಹಾಂ ರೀ.
ಆಮೇಲೆ 6 ತಿಂಗಳಾಗಲಿ, ಹೋಟೆಲ್ಗೆ ಹೋಗಿ ತಗೋರಿ, ಹೋಟೆಲ್ನಾಗ ತಿಂದು ಹೋರಿ ಅಂತ. ಏನ್ ಮಾಡ್ತೀಯಳ?
ಅಲ್ರಿ, ನೀವು ಪ್ರೀತಿಲೆ ಹೇಳ್ಬೇಕ್ರಿ. ಹೆಣ್ಮಕ್ಳಿಗೆ ಪ್ರೀತಿಲೆ ಹೇಳಿದ್ರ ಕೆಲಸ ಮಾಡ್ತಾರ್ರಿ ಅವ್ರ. ನೀವು ಸಿಟ್ಟು ಸಿಟ್ಟಿನ್ಯಾಗ ಹೇಳಿ ಸಿಡುಕ್ ಸಿಡುಕ್ ಮಾಡಿದ್ರ ಮಾಡ್ತಾರೇನ್ರಿ ಅವ್ರು?
ಹ್ಞೂ.
ನನ್ನ ಹೆಂಡ್ತಿನೂ ಹಂಗ ಮಾಡ್ತಿದ್ಲು ರೀ.
ಹಾಂ.
ಆಕಿನೂ ರೊಟ್ಟಿನ ಬಡಿತಿರ್ಕಿಲ್ರಿ. ರೊಟ್ಟಿ ಬಡದ್ರ ನನ್ನ ಕೈ ನೋತಾರಿ, ನನ್ನ ಸೊಂಟ ನೋತೈತ್ರಿ, ಕುಂತು ಕುಂತು ಸಾಕಾಕೇತ್ರಿ ಅಂತೇಳಿ ಆಕಿನೂ ಹಂಗ ಇದು ಮಾಡ್ತಿದ್ಲು ರೀ.
ಹ್ಞೂ.
ಆಕಿಗೆ ಪ್ರೀತಿಲಿ ಹೇಳಾಕತ್ತೀರಿ ನಾನು, ರೊಟ್ಟಿ ಬಡಿಯ ಕವಿತಾ, ಹಾ ರೊಟ್ಟಿ ಬಡಿಯ ಕವಿತಾ ಅಂತೇಳಿ ಹೇಳುದಕ್ಕ 24 ತಾಸು ರೊಟ್ಟಿ ಬಡಿಯಾಕತ್ಲರಿ ಆಕಿ. ಅದಕ್ಕೆ ನಾವು ರೊಟ್ಟಿ ಅಂಗಡಿ ಹಾಕಿರಿ ಇವತ್ತು.
ಹೌದ?
ಪ್ರೀತಿಲಿ ಹೇಳ್ರಿ, ಕೆಲಸ ಮಾಡ್ತಾರ ಅವ್ರು, ರೊಟ್ಟಿ ಇಟ್ಟಿ ಬಡ್ದು ಕೊಡ್ತಾರೆ.
ನಾನು ಹಂಗ ಮಾಡ್ತೇನೆ ತಡಿಪ, ಇವತ್ತು ಮಲ್ಲಿಗೆ ಹೂವು ತಗೊಂಡ್ ಹೋಕ್ಕೇನಿ. ಹ್ಞೂ.
ಗಂಡ ಹೆಂಡತಿ ಒಳಗ ಮೊದಲ ಹೊಂದಾಣಿಕೆ ಇರ್ಬೇಕ್ರಿ. ಹೊಂದಾಣಿಕೆ ಇದ್ರ ಸಂಸಾರ ಚಲೋ ತಮ್ಗೆ ನಡಿತೈತ್ರಿ. ನಮ್ದ ಹೊಂದಾಣಿಕೆ ಹೆಂಗೈತಲ್ರಿ ಗಂಡ ಹೆಂಡತಿದ, ಭಾಳ ಪ್ರೀತಿಲೇ ಇರ್ತೀವ್ರಿ ನಾವು ಮನ್ಯಾಗು. ಬೇಕಂದ್ರ ನೋಡ್ತೀರೇನ್ರಿ ಕವಿತಾ?
ಏನ್ರಿ ನನಗ ಅದು ತುಂಬಾ ಇದು ತುಂಬಾ ಅಂತ ಹೇಳಕ್ ಹೋಗ್ಬೇಡ್ರಿ ನೀವ. ನಂದ ಇಲ್ಲಿ ಕೈಕಾಲ್ ನೋವಾಕತ್ತೈತ್ ಮೊದ್ಲೇ. ಬೇಕಂದ್ರ ಬಂದ್ ತಗೋರಿ, ರೊಟ್ಟಿ ಬಡ್ಯಾಕತ್ತಿದ್ ಕಾಣುವಲ್ಲ ನಿಮಗ.
ಎಲ್ಲಾರ ಮನ್ಯಾಗ ದೋಸೆ ತೂತ ನೋಡ.
ಸುಮ್ ಕುಂದ್ರಲಿ, ಲಘು ಕೊಡಪ್ಪ.
ತಗೋರಿ. ಕವಿತಾ ನಿಂದ ಭಾಳ ಆಗತೈತ್ ನೋಡ, ಏನ ಹೇಳಾಕತ್ತೇನ, ಭಾಳ ಆಗತೈತ್ ನಿಂದ. ಮಂದ್ಯಾಗ ನೀ ಅವಾಜ್ ಗಿವಾಜ್ ಭಾಳ ಮಾಡಾಕತ್ತಿ ನನಗೆ. ನನಗೆ ಏನಾರ ಸಿಟ್ಟು ಗಿಟ್ಟು ಬಂತಂದ್ರ ಮಂದ್ಯಾಗ ಗೋಲಿ ಸಿಗ್ತೇನೆ ಮತ್ತೆ ನಿಂದ ಹೇಳಾಕತ್ತೇನ.
ಅಲ್ರಿ ನಿಮಗ್ ಗೊತ್ತಾಕೈತಿಲ್ಲ ಒಂಚೂರ ಅಂತೇನಿ. ಹಾ, ಪ್ಲಾಸ್ಟಿಕ್ ಕೊಡ, ಚಮಚೆ ಕೊಡ, ಡಬ್ರಿ ಕೊಡ ಅಂತಂದ್ರ ನನಗ್ BP range ಆಗಂಗಿಲ್ಲ.
ಕೇಳವನ ನಾ ಎಲ್ಲರ ಇಟ್ಟಿರ್ತೇನೆ, ಮತ್ತೆ ನೀ ತೆಗೆದು ಎಲ್ಲರ ಇಟ್ಟು ಬಿಡ್ತೀವಿ, ಮತ್ತೆ ಏನು ಮಾಡ್ಲಿ ನಾ ಎಲ್ಲಿಟ್ಟಿ ಅಂತ ಕೇಳ್ತೇನೆ.
ಹೌದಾ? ಹಂಗ ರೊಟ್ಟಿ ನೀವು ಮಾಡ್ರಿ, ಗಿರಾಕಿ ಬಂದವ್ರ ನಾ ಕೊಡ್ತೇನೆ. ಪಾಪ ನನ್ನ ಗಂಡಗ ಕೆಲಸ ಇಲ್ಲ ಬಗಸಿಲ್ಲ ಅಂತಂದ ರೊಟ್ಟಿ ಅಂಗಡಿ ಹಾಕುದ ಐಡಿಯಾ ಕೊಟ್ಟೆ ಅಲ್ಲ, ನಂದ ಹುಚ್ಚು ತಲಿ ಅದ. ಏನ ರೊಟ್ಟಿ ನಾನ ಮಾಡ್ತೇನೆ, ಗಿರಾಕಿಗೂ ನಾನ ಕೊಡ್ತೇನಿ. ನೀವು ಹೋಗಿ ಅಡ್ಡಾಡ್ಕೊಂಡ್ ಬರ್ರಿ ಊರ್ ತುಂಬಾ. ಇಲ್ಲ ಇಲ್ಲಿ ಹಾಸಿಗೆ ಆಕೈತಿ, ಮಕ್ಕೊಂಬಿಡ್ರಿ.
ಇಲ್ ತಗೋ, ಮತ್ ಸಿಟ್ಟು ಬರ್ತೈತೆ ಕವಿತಾ. ಮಂದ್ಯಾಗ ನಾ ನಿನ್ನ ಹೆಸರು ಇದು ಮಾಡಾಕತ್ತೇನಲ್ಲಿ, ನನ್ನ ಹೆಂಡತಿ ಭಾಳ ಚಲೋ ಅದಾಳ ಅಂತೇಳಿ ನೀ ಏನ್ರಿ ಅಂತಂದ್ರ ಇನ್ಸರ್ಟ್ ಆಗುದಿಲ್ಲ ಮಂದ್ಯಾಗ.
ಹೇಳಾಕತ್ತೇನಿ, ಸುಮ್ನ ಕುಂದ್ರಿ. ಏನ ಸಿಟ್ ತರ್ಸಾಕ್ ಹೋಗ್ಬೇಡ್ರಿ ನನಗ.
ಇಲ್ ತಗೋ,
ಸುಡ್ದ್ ನೋಡ್ರಿ ಅದ ನಿಮ್ ಮಾತಿನ ಲಕ್ಷ್ಯದಾಗ.
ಏರಿಯಾ ಮಸ್ತ್ ಐತಿ ನೋಡ್ಲೆ ಇದೆ.
ಹೌದ್ ನೋಡಪ್ಪ, ಮಸ್ತ್ ಐತಿ ಇದು ಏರಿಯಾ. ಹಾಕಿದ್ರೆ ಇಲ್ಲೇ ಹಾಕ್ಬೇಕು ನೋಡ.
ಅಲ್ಲಿ ನಾವೇನೋ ಮಸ್ತ್ ಐತಿ ಏರಿಯಾ ಅಂತೇವಿ, ಇಲ್ಲಿ ಇರೋರು ಕೇಳ್ಬೇಕು ನಾವು. ಏರಿಯಾ ಹೆಂಗೈತಿಪ್ಪ, ನಡಿತೈತೋ ಇಲ್ಲ ಅಂತ ಇಲ್ಲಿರೋರು ಕೇಳ್ಬೇಕು ನಾವು.
ಅಲ್ಲಿ ಯಾರ ಇರ್ತಾರ ತಗೋಪ್ಪ, ಕೇಳೋಣಂತ.
ನಡಿ ಮುಂದೆ. ಏ ಅಲ್ಲಿ ಒಂದು ಅಂಗಡಿ ಐತಿ ನೋಡಲ್ಲಿ,
ಹಾ ಹೌದ್ ನೋಡಪ್ಪ, ಕೇಳುಂಬಾಪ್ಪ ಅಲ್ಲಿ ಅವ್ರಿಗೆ ಗೊತ್ತಾಗ್ತೈತಿ.
ಅವ್ರೇ ಕೇಳು ನಡಿ.
ಬರ್ರಿ ಬರ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ. ಬಿಸಿ ರೊಟ್ಟಿ ಕೊಡ್ಬೇಕು ಅನ್ ಕಡಕ್ ರೊಟ್ಟಿ ಕೊಡ್ಬೇಕ್ರಿ?
ರೊಟ್ಟಿ ಅದು ಏನು ಬ್ಯಾಡ್ರಿ ನಮಗೆ.
ಮತ್ತೇನು ಬೇಕ್ರಿ?
ಅಣ್ಣ ಏನು ಬ್ಯಾಡ್ರಿ, ಈ ಏರಿಯಾ ಬಗ್ಗೆ ಸ್ವಲ್ಪ ವಿಚಾರಣೆ ಮಾಡೋದಿತ್ರಿ.
ಏರಿಯಾ ಬಗ್ಗೆ ನೋಡ್ರಿ ಅಣ್ಣಾರ, ಏರಿಯಾ ಬಗ್ಗೆ ವಿಚಾರಣೆನ ಮಾಡಾಕ್ ಹೋಗ್ಬೇಡ್ರಿ ನೀವು. ಏರಿಯಾ ಐತಲ್ರಿ, ಫಸ್ಟ್ ಕ್ಲಾಸ್ ಏರಿಯಾ ಐತ್ರಿ, ನಂಬರ್ 1 ಏರಿಯಾ ಐತ್ರಿ. ಮನಿ ನೋಡ್ರಿ ದೊಡ್ಡ ದೊಡ್ಡ ಅದಾವ್ರಿ, ಮನಿ ಮಾತ್ರ ಹುಯಿ ಅಂತ ಹೇಳಿ ಭಾಳ ಅದಾವ್ರಿ. ಮಂದಿನೂ ಭಾಳ ಶ್ರೀಮಂತ ಅದಾರ, ಸೈಲೆಂಟ್ ಮಂದಿ, ಏರಿಯಾನು ಸೈಲೆಂಟ್ ಐತ್ರಿ.
100ಕ್ಕೆ 100 ಕೊಡ್ತೇನೆ ರೀ ಏರಿಯಾಕ.
ಚಲೋ ಐತಿಲ್ರಿ ಒಟ್ಟ?
ಚಲೋ ಏರಿಯಾ ಐತ್ರಿ ಅಣ್ಣ.
ಅದ ರೀ, ಸ್ವಲ್ಪ ಒಂದು ಅಂಗಡಿ ಬೇಕಿತ್ರಿ ಬಾಡಿಗೆಗೆ, ಸಿಗ್ತೈತೇನ್ರಿ ಇಲ್ಲೇ?
ಬಾಡಿಗೆ ಅಂಗಡಿ ರೀ ಸಿಗ್ತೈತಲ್ರಿ, ಇಲ್ಲೇ ಬಾಜುದಾಗ ಖಾಲಿ ಐತ್ರಿ ಅಂಗಡಿ.
ಇದು ಖಾಲಿ ಐತ್ರಿ ಇದು?
ಖಾಲಿ ಐತ್ರಿ, 2 ತಿಂಗಳಾತ್ರಿ ಅದ ಖಾಲಿನ ಐತ್ರಿ ಅಂಗಡಿ.
ಅಣ್ಣ ಕೈ ಮುಗಿತೇನ್ರಿ, ಕೊಡಿಸ್ರಿ ಅದು ಅಂಗಡಿ ಪ್ಲೀಸ್ ರೀ ಅಣ್ಣ. ಹಾಂ ಹಾಂ
ಕೊಡಿಸ್ತೇನ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ದುಡ್ಕೊಂಡ್ ತಿನ್ನೋರಿಗೆ ನಾವು ಸಪೋರ್ಟ್ ಮಾಡ್ತೇವ್ರಿ.
thanks ರೀ.
ನಾವು ನೀವು ಅಣ್ಣ ತಮ್ಮ ಇದ್ದಂಗ್ರಿ.
ಹಾಂ ರೀ ಅಣ್ಣ.
ಅವ್ರು ಮಾಲಕರು ಬಂದಾಗ ಅವ್ರಿಗೆ ಹೇಳ್ತೇನೆ ರೀ, ಹಿಂಗೆ ಬಾಡಿಗೆ ಕೇಳಾಕ ಬಂದಿದ್ರ ಅಂತೇಳಿ ಕೇಳಿ ಅವ್ರಿಗೆ ನಿಮ್ಗೆ ಫೋನ್ ಹಚ್ಚಿಸ್ತೇನೆ ರೀ.
ಹಾಂ ರೀ.
ನಿಮ್ಮ ನಂಬರ್ ಕೊಡ್ರಿ ನನಗೆ,
ಹಾಂ, ನಿಮ್ಮ ಫೋನ್ ಕೊಟ್ಟು ಬಿಡ್ರಿ ಹೇಳ್ದಣ್ಣ.
ಸೇವ್ ಮಾಡ್ರಿ ಇದ್ರಾಗ.
ಹಾಂ, 99452. ಹಾಂ ಅಣ್ಣ, ಇದು ನನ್ನ ನಂಬರ್ ನೋಡ್ರಿ.
ಆಯ್ತು ರೀ, ಅವ್ರು ಬಂದಾಗ ಫೋನ್ ಮಾಡಿಸ್ತೇನೆ ರೀ.
ಆತು ಅಣ್ಣ, ಬರ್ತೇನೆ ರೀ.
ಆಯ್ತು ರೀ. ಅಂದಂಗೆ ಯಾವ ಅಂಗಡಿ ಹಾಕೋರ್ರಿ? ಕಿರಾಣಿ ಅಂಗಡಿ ಏನ ಪಾನ್ ಶಾಪ್ ಹಾಕೋರ್ರಿ ಇಲ್ಲಿ?
ಏ ಅವೆಲ್ಲ ಎಲ್ಲಿ ಹಾಕ್ತೀರಿ ಅಣ್ಣಾರ? ರೊಟ್ಟಿ ಅಂಗಡಿ ಹಾಕ್ಬೇಕಂತ ಮಾಡೇನ್ರಿ. 4 ಥರದ ಪಲ್ಯ ರೀ, ಬಿಸಿ ಬಿಸಿ ರೊಟ್ಟಿ ರೀ, ಕಡಕ್ ರೊಟ್ಟಿ ರೀ, ಚಟ್ನಿ ರೀ, ಹಿಂಡಿ ಅವೆಲ್ಲ ಇಡ್ಬೇಕಂತ ಮಾಡೇನ್ರಿ. ಚಲೋ ನಡೀತಿದ್ದಿಲ್ರಿ ಒಟ್ಟೆ?
ರೊಟ್ಟಿ ಅಂಗಡಿ ರೊಟ್ಟಿ ಅಂಗಡಿ ನಡಿಲೆ ನಡಿ, ಯಾವ ಬಾಡಿಗೆ ಅಂಗಡಿ ಕುಡ್ದಿಲ್ಲ, ನಡಿ ನಡಿ ಮಗಣ ರೊಟ್ಟಿ ಅಂಗಡಿ ಹಾಕ್ತಾನ ನಡೀರ್ಲಿ.
ಅಯ್ಯೋ ಅಣ್ಣ, ಅಣ್ಣ ಯಾಕೆ ಬಿಡಾತಿ ಅಣ್ಣ? ಅಯ್ಯೋ ಒಳ್ಳೆ.
ಮತ್ತೆ ನಿಂದಿರ್ತೀರಲ್ಲ, ನಂದು ರೊಟ್ಟಿ ಅಂಗಡಿ ಐತಿ, ಮತ್ತೆ ಬಾಜುನ ಹಾಕ್ತಾನಂತ ರೊಟ್ಟಿ ಅಂಗಡಿ. ಹೊಟ್ಟಿ ಮೇಲೆ ಒದ್ಯಾಕ ಬರೋರೇನ್ರಿ? ಹಾ ಪಾಪ ಅಂತೇಳಿ ಆಯ್ತು ಅಪ್ಪ, ಬಾಡಿಗೆ ಅಂಗಡಿ ಕೊಡಿಸ್ತೇನೆ ಮಾಲಕ್ ಕೂಡ ಮಾತಾಡಿ ಅಂದ್ರ ಬೇರೆ ಅಂಗಡಿ ಹಾಕುದ್ ಬಿಟ್ಟು ರೊಟ್ಟಿ ಅಂಗಡಿನ ಹಾಕ್ತಾನಂತ ಆಜು ಬಾಜು. ಎಲ್ಲೆಲ್ಲಿಂತ್ರ ಬರ್ತಿರ್ಲ?
ಅಣ್ಣಾರ, ನಾಳೆ ಬೆಳಗ್ಗೆ ನಮ್ಮ ಮನ್ಯಾಗ ಫಂಕ್ಷನ್ ಐತ್ರಿ. ಒಂದು 100 ರೊಟ್ಟಿ ರೀ, ಎರಡು ಥರದ ಪಲ್ಯ ನಾಳೆ ಬೆಳಗ್ಗೆ ಸಿಗ್ತಾವೇನ್ರಿ?
ಸಿಗ್ತಾವ್ರಿ ಅಣ್ಣಾರ, 100 ರೊಟ್ಟಿ ಮತ್ತು ಪಲ್ಯ ಅಲ್ರಿ. ನೋಡ್ರಿ ಅಣ್ಣಾರ, ನೀವು ಈಗ ಅಡ್ವಾನ್ಸ್ ಕೊಟ್ಟು ಹೋದ್ರೆ ನಾವು ಬೆಳಿಗ್ಗೆ ಅನ್ನೋಟ್ರಾಗ ರೆಡಿ ಮಾಡಿ ಇಡ್ತೇವ್ರಿ ಅಣ್ಣಾರ.
ಎಷ್ಟು ರೀ ಅಡ್ವಾನ್ಸ್ ಅದ?
500 ರೂಪಾಯಿ ಕೊಡ್ರಿ ಅಣ್ಣಾರ, ಈಗ ತಗೊಂಡು ಹೋಗುವಾಗ 500 ರೂಪಾಯಿ ಕೊಡುವಂತ್ರಿ.
500 ರೂಪಾಯಿ ರೀ?
ಹಾಂ ರೀ, ಬರೋಬ್ಬರಿ 10 ಗಂಟೆಗೆ ಬರ್ರಿ ಅಣ್ಣಾರ, ತಗೊಂಡು ಹೋಗ್ಬಿಡ್ರಿ.
10 ಗಂಟೆಗೆ ರೀ? 9 ಗಂಟೆಗೆ ಬರ್ತೇನೆ ತಗೋರಿ.
9 ಗಂಟೆಗೆ ಬಂದೆ ನೊಣ ಹೊಡ್ಯಾವ್ರಿ ಏನ್ರಿ ಅಣ್ಣಾರ? 9 ಗಂಟೆಗೆ ಬೇಡ್ರಿ, 10 ಗಂಟೆಗೆ ಬರ್ರಿ. ಎದಕ್ಕೆ ಹೇಳ್ರಿ, ಮತ್ತೆ ಎದಿ ಮೇಲೆ ನಿಂತಂಗೆ ಆಕೈತ್ರಿ.
ಹಾಂ, ಮತ್ತು ಲಘು ಕೊಡ್ತೀರಲ್ಲ ನೀವು?
ಲಘು ಕೊಡ್ತೀರಿ, 10 ಗಂಟೆಗೆ ರೆಡಿ ಮಾಡಿ ಇಟ್ಟಿರ್ತೀರಿ, ನೀವು ಬಂದಾರ ತಗೊಂಡು ಹೋಗ್ಬಿಡುದ್ರಿ ಅಣ್ಣಾರ.
ಆಯ್ತು ತಗೋರಿ, ಅಟ್ ಮಾಡ್ತೇನೆ. ಸ್ವಲ್ಪ ಟೇಸ್ಟ್ ಮಾಡಿಸ್ತೀರಿ?
ಟೇಸ್ಟ್ ರೀ,
ಹಾಂ, ಇಲ್ಲಾಂದ್ರೆ ಚಲೋ ಇಲ್ಲ ಅಂದ್ರೆ ಮನ್ಯಾಗ ಬೈತಾರ್ರಿ.
ಟೇಸ್ಟ್ ನಂಬರ್ 1 ಇರ್ತೈತ್ರಿ. ಏ ಒಂದು ಬಿಸಿ ರೊಟ್ಟಿ ಕೂಡ ಇಲ್ಲೇ
ತಗೋರಿ.
ತಂಪಾಗೈತಲ್ಪ ಇದು, ಬಿಸಿನ ಕುಡು ತಡಿ.
ಏ ಅಣ್ಣ, ಬಿಸಿ ಐತೆ ಅಣ್ಣ ಇದು. ಏ ಅಣ್ಣ, ಪ್ಲೇಟ್ ಕೊಡು.
ತೋರಿ ತೋರಿ,
ಏನಣ್ಣ, ಕೈಯಾಗ ಬಿಸಿ ಅದ ಕೊಟ್ಟೆ ಅಲ್ಲ ನೀ?
ಬಿಸಿ ಬಿಸಿ ತಿನ್ಬೇಕ್ರಿ, ಹೊಟ್ಟಿಗೆ ಹತ್ತೈತಿ.
ಕೈ ಉರಿ ಯಾಕತ್ತೈತಿಲ್ಲೇ?
ತೋರಿ ಟೇಸ್ಟ್ ನೋಡ್ರಿ ಅಣ್ಣಾರ. 2 ನಮೂನೆ ಪಲ್ಯ ಇರ್ತಾವ್ರಿ ಅಣ್ಣಾರ ನೋಡ್ರಿ.
ಹಾಂ ರೀ.
ಹೆಂಗೈತ್ರಿ ಟೇಸ್ಟ್? ಭಾರಿ ಐತಿಲ್ರಿ. ನೀವು ತಿನ್ನುದ್ರಾಗ ಗೊತ್ತಾಕೇತ್ರಿ ಅಣ್ಣಾರ ಟೇಸ್ಟ್ ಚಲೋ ಐತಂತೇಳಿ. ನನ್ನ ಹೆಂಡತಿ ಹಂಗ ಮಾಡ್ತಾಳ್ರಿ, ಆಕಿ ಕೈ ರುಚಿನ ಹಂಗೈತ್ರಿ, ಮಸ್ತ್ ಐತಕಿ ಕೈ ರುಚಿ.
ಏ ಟೇಸ್ಟ್ ಅಂತಾರೇನು ಇದಕ್ಕೆ? ಥರ್ಡ್ ಕ್ಲಾಸ್ ಟೇಸ್ಟ್ ಐತಿ. ನಮ್ಮ ಮನ್ಯಾಗ ಇಂಥ ಅಡಿಗೆ ಮಾಡಿದ್ರೆ ಹೆಸರು ಇಡ್ತೇನೆ ನಾ, ಇಲ್ಲಿ ಹೆಸರು ಇಡಬಾರ್ದೇನೆ? ಅಡ್ವಾನ್ಸ್ ತಾನಂದ್ ಬ್ಯಾಡ ನನ್ಗೆ.
ಇಲ್ರಿ ಅಣ್ಣಾರ, 50 ರೊಟ್ಟಿ ಬಡದ್ರಿ ಈಕಿ ನೋಡ್ರಿ ಅಲ್ಲಿ 50 ರೊಟ್ಟಿ ಬಡದ್ರಿ. ಒಂದ್ಸಲ ಆರ್ಡರ್ ಕೊಟ್ರೆ ಮುಗೀತ್ರಿ ಅಣ್ಣಾರ, ಕ್ಯಾನ್ಸಲ್ ಮಾಡಕ್ ಬರುದಿಲ್ರಿ ಹಂಗ.
ಇಷ್ಟು ಲಘು 50 ರೊಟ್ಟಿ? ಅಯ್ಯೋ, ಏ ನನ್ನ ತಾರೋ ರೊಕ್ಕ ತಾ, ಬ್ಯಾಡ ನನ್ಗೆ.
ಏ ಹಂಗ ಬರುದಿಲ್ರಿ, ನೀವು ಆರ್ಡರ್ ಕೊಟ್ರಿ ಮತ್ತಲ್ಲಿ ಬಡದ್ಲಕ್ಕಿ 50 ರೊಟ್ಟಿ ಹಂಗ ಕ್ಯಾನ್ಸಲ್ ಮಾಡಕ್ ಬರುದಿಲ್ರಿ ಅಣ್ಣಾರ.
ಏ ತಾರ, ಮತ್ತೆ ಹೊಡೆದ ಬಿಡ್ತೇನೆ ನೋಡು ಮತ್ತೆ.
ತಿಂದಂಗ್ ತಿಂದೇನ್ರಿ?
ತಾ ಅಡ್ವಾನ್ಸ್ ತಾ ನನ್ನ.
ಏನ್ರಿ ಆರ್ಡರ್ ಕೊಟ್ಟು ಮತ್ತೆ ತಿಂದಂಗ್ ತಿಂದ ಆರ್ಡರ್ ಕ್ಯಾನ್ಸಲ್ ಮಾಡತ್ತೀರಲ್ ನೀವು?
ನಾವ್ ಹಿಂಗ ಹಿಂಗ ನಾವು ತಾ ರೊಕ್ಕ. ಫಸ್ಟ್ ಕ್ಲಾಸ್ ಹೊಟ್ಟಿ ತುಂಬ ನೋಡಪ್ಪ. ಮಧ್ಯಾಹ್ನದ ಆತ, ಸಂಜೆದು ಒಂದು ವ್ಯವಸ್ಥೆ ನೋಡ್ಬೇಕು ನೋಡಿ ಫಸ್ಟ್ ಕ್ಲಾಸ್.
ಆಹಾ, ಮಸ್ತ್ ಅದಾವಲ್ಲ ಗುಲಾಬ್ ಜಾಮೂನ್, ದೊಡ್ಡ ದೊಡ್ಡ ಸೈಜ್ ಅದಾವ. ಎರಡು ತಿನ್ಕೊಂಡು ಹೋದ್ರ ಆತಡಿ. ಅಣ್ಣ ಅಣ್ಣ, ಎರಡು ಗುಲಾಬ್ ಜಾಮೂನ್ ಕೊಡ.
ಗುಲಾಬ್ ಜಾಮೂನ್ ಎಲ್ಲದಾವಲೇ ಗುಲಾಬ್ ಜಾಮೂನ್?
ಇಲ್ಲ ಅಣ್ಣ,
ತಮ್ಮ ಗುಲಾಬ್ ಜಾಮೂನ್ ಅಲ್ಲಿ ಲೇವ, ಉಪ್ಪಿನಕಾಯಿ ಇತ್ತದ, ಲಿಂಬೆಹಣ್ಣು ಅದ ಅದ್ರಾಗ ದೊಡ್ಡ ದೊಡ್ಡ.
ನಿಂಬೆ ಹಣ್ಣು? ಏ ಹೌದಲ್ಲ ಅಣ್ಣ, ನಿಂಬೆ ಹಣ್ಣಿದ ನಾ ಗುಲಾಬ್ ಜಾಮೂನ್ ಅನ್ಕೊಂಡ್ ತಿನ್ನಾಕ ಬಂದೆಪ್ಪ. ಏ ಏ ಅಣ್ಣ, ಮಸ್ತ್ ಅದಾವ ಅಣ್ಣ, ಬಾ ನೋಡಕ್ ಭಾರಿ ಕಾಣತಾವ. ಒಂದ್ ಎರಡು ಕೊಟ್ಟೆ ಬಿಡ, ನಾ ತಿಂದೋಕೇನಿ ಇಲ್ಲೇ ಕೊಟ್ಟು ಬಿಡ.
ಎಂತೆಂತಾರು ಬರ್ತಿರ್ಲಿ, ಲಿಂಬೆಹಣ್ಣಿಗೆ ನೋಡಿ ಗುಲಾಬ್ ಜಾಮೂನ್ ಅಂತ ನೋಡಪ್ಪ, ಲಿಂಬೆಹಣ್ಣಿಗೆ ನೋಡಿ ಗುಲಾಬ್ ಜಾಮೂನ್ ಅನ್ನಕತ್ತಿ, ಮತ್ತೇನಾರ ನೋಡಿ ಮತ್ತೇನೇನಾರ ಅಂದ್ಗಿಂದಿ ನೀನು. ಯಾಡ
ಹಾ, ಎರಡು ಕೊಡಣ. ಎಷ್ಟಣ್ಣ?
20 ರೂಪಾಯಿ. ಹಾ ಏನ ಏನ್ ತಕ್ಕೋಬೇಕ? ಇಲ್ಲದ ಏನ ಹಂಗ ಹೇಳು, ತಕ್ಕೋ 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 ಅಂದ್ರ ತಗೋ. 100 ರೂಪಾಯಿ ಬಂದೈತಿ.
ಹ್ಞೂ
ಆಯ್ತು,
ಅಣ್ಣಾರ, ಎರಡು ರೊಟ್ಟಿ ಪ್ಯಾಕೆಟ್ ಕೊಡ್ರಿ.
ಎರಡು ರೀ,
ಹಾಂ ರೀ.
ಒಂದು ಎರಡು ತಗೋರಿ.
ಅಣ್ಣಾರ, ಅದ ನನ್ನ ಹೆಂಡತಿ ರೊಟ್ಟಿ ಮಾಡೋದು ಕಲಿಬೇಕನ್ನಾಕತ್ತಾಳ್ರಿ, ನೀವು ಕಲಿಸ್ತೀರಿ ಅಣ್ಣ?
ಹಾಂ ರೀ, ರೊಟ್ಟಿ ಮಾಡೋದು ಕಲಿಸ್ಬೇಕ್ರಿ.
ಹ್ಞೂ ರೀ.
ಎಲ್ಲೆಲ್ಲಿಂತರ ಬರ್ತಿರ್ಲಿ, ಯಾ ಅಮಾಸಿ ಒಳಗೆ ಹುಟ್ಟಿರ್ತಿರ್ಲಿ ವಾಡ್ಯಾನ ಮಕ್ಕಳ, ಯಾ ದವಾಖಾನ್ಯಾಗ ಹುಟ್ಟಿರ್ತೀರಿ ನೀವು ಅಂಥೇಳಿ ಎಲ್ಲೆಲ್ಲಿಂತರ ಬರ್ತಾವ ನಿಮ್ಗೆ ಇವು ಯೋಚನೆ ಅಂಥೇಳಿ. ಅಲ್ಲಿ ಇದು ರೊಟ್ಟಿ ಅಂಗಡಿ ಐತಿ, ರಾಟಿ ಕ್ಲಾಸ್ ಗತೆ ರೊಟ್ಟಿ ಕ್ಲಾಸ್ ಕಲ್ಸೋದಿಲ್ಲ ನಾವ್ ಇಲ್ಲಿ.
ಅದ್ರದ್ದು ಏನಾರು ಕೊಡ್ತೇನೆ ರೀ ಅಣ್ಣ, ಫೀಸ್ ಕೊಡ್ತೇನೆ ರೀ, ತಿಂಗಳಕ್ಕೆ 1000 ರೂಪಾಯಿ ಕೊಡ್ತೇನೆ ರೀ.
ಕಲಿಸುದಿಲ್ಲ ತಮ್ಮ, ಕಲಿಸುದಿಲ್ಲ. ಇಲ್ಲೇ ಇಲ್ಲೇನ್ ರೊಟ್ಟಿ ಕಲಿಸ್ಕೊಂಡ್ ಕುಂದಿರ್ಬೇಕು ಏನ್ ರೊಟ್ಟಿ ಮಾಡ್ಬೇಕು ಆಕಿ?
ಇರ್ಲಿ ಬಿಡ್ರಿ. ಎಷ್ಟು ಆತ್ರಿ ಇದ?
60 ರೂಪಾಯಿ ಕೊಡೆ.
ತೋರಿಣ.
20 ರೂಪಾಯಿ ಅದಾವ, 20 ರುಪೀಸ್.
ಕನ್ಫ್ಯೂಷನಾಗ ನಾನು ಮರ್ತ್ಬಿಟ್ಟೆ ನೋಡ್ರಿ ಅಣ್ಣ. ವಿಚಾರ ಮಾಡ್ರಿ, ಕಲಸ್ರಿ.
ಕಲಿಸುದಿಲ್ಲ, ರೆಡಿ ಇಲ್ಲಿ ನಿಂತ್ರ.
ಗಿರಾಕಿ ಎಲ್ಲಿ ಕಟ್ಟಾಕ ಅಂತ ವಿಚಾರ ಒಂದು.
ಹೌದು, ಮತ್ತೆ ನಿಮಗ್ ಕಲಿಸಿ ನೀವು ಅಂಗಡಿಗೆ ಬರುದಿಲ್ಲ, ಆಮೇಲೆ ನಮ್ಮ ವ್ಯಾಪಾರ ಕಟ್ಟಾಕೈತಿ ಇಲ್ಲಿ.